Hello, hi friends, good morning to all. ಇವತ್ತು ನಾನು ಹೋಗ್ತಿರೋಂಥ ರೈಡು ಕಾಸನಕಿಂಡಿ ಅಂತ ಪ್ಲೇಸ್ ಹೆಸರು. ಇದು ನಮ್ಮ ಊರು ಗಂಗಾವತಿಯಿಂದ ಆಲ್ಮೋಸ್ಟ್ ಒಂದು 35 to 40 kilometre ಇದೆ. ಇದು ನನ್ನ ಫೇವ್ರೇಟ್ ಹಾಟ್ಸ್ಪಾಟ್ ಅಂತಲೇ ಹೇಳ್ಬೋದು. ಯೂಶ್ವಲಿ ರೆಗ್ಯುಲರ್ ಆಗಿ ಹೋಗ್ತಿರ್ತೀನಿ ಆ ಪ್ಲೇಸಿಗೆ. ಕಾಸನಕಿಂಡಿ ಸೌಂಡೇ ಇರಲ್ಲ, ಅಷ್ಟು ಪೀಸ್ಫುಲ್ ಆಗಿರುತ್ತೆ ಪ್ಲೇಸ್ ಅದು. ಬರ್ಡ್ ಸೌಂಡ್ ಎಲ್ಲ ಕೇಳ್ತಿರ್ತೇನೆ ನಿಮಗೆ, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಅದು. ಎಲ್ಲ ರೀಫಿಲ್ ಮಾಡಿಸ್ಕೊಂಡು ನೆಕ್ಸ್ಟ್ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಹೋಗ್ತಿರೋದು ಸೋಲೋ ರೈಡ್ ಇದು, ಆಲ್ಮೋಸ್ಟ್ ಹೋಗೋದೆಲ್ಲ ಸೋಲೋನೇ. ಒಳ್ಳೆ ಲೊಕೇಶನ್ ಇದೆ. ಅಲ್ಲಿಂದ ಅದು TB dam ಅಂತ ಬರ್ತದೆ ನಮ್ಮೂರ ಹತ್ರ, ತುಂಗಭದ್ರಾ ಡ್ಯಾಮ್ ಅಂತಂದು. ಅದ್ರದ್ದು ಬ್ಯಾಕ್ ವಾಟರ್ ಅಲ್ಲಿಗೆ ಸಪ್ಲೈ ಆಗ್ತಿರೋದು. ಸೊ ಅದು ಬ್ಯಾಕ್ ವಾಟರ್ ಪ್ಲೇಸ್ ಅದು. ಇಲ್ಲಿಂದ ಬೂದುಂಪ ಹೈವೇ ಹೋಗಿ, ಹೈವೇದಿಂದ ನೆಕ್ಸ್ಟ್ ಹೊಸಪೇಟೆ ರೋಡಿಗೆ ಹೋಗ್ಬೇಕು. ಅಲ್ಲಿಂದ ಆಲ್ಮೋಸ್ಟ್ ಒಂದು 10 ಕಿಲೋಮೀಟರ್ಸ್ ರೈಟಲ್ಲೇ ಹೋದ್ರೆ ಒಂದು ಹಳ್ಳಿ ಬರುತ್ತೆ, ಹೊಸಳ್ಳಿ ಅಂತ. ಹೊಸಳ್ಳಿ ಕ್ರಾಸಿಂದ ರೈಟಿಗೆ ತೊಗೋಬೇಕು. ರೈಟಿಗೆ ತೊಗೊಂಡ್ರೆ ನಿಮಗೆ ಅದು ಕಾಸನಕಿಂಡಿಗೆ ಹೋಗುತ್ತೆ ಪ್ಲೇಸ್ ಅದು. ಪೆಟ್ರೋಲ್ ಬೇರೆ ಪೆಟ್ರೋಲ್ ಎಲ್ಲ ಪೆಟ್ರೋಲ್ ಹಾಕ್ಸ್ಕೋಬೇಕು ಬೈಕಲ್ಲೇ. HP power petrol ರೆಗ್ಯುಲರಾಗಿ ನಾನು ಯೂಸ್ ಮಾಡೋದು ಪೆಟ್ರೋಲ್ ಇದು. ನಾನು ಯಾವುದೇ ಬೈಕ್ ತೊಗೊಂಡ್ರು ಎಲ್ಲ ಬೈಕ್ಸಿಗೂ HP ಪವರೇ ಹಾಕ್ಸಿರೋದು. ಏನೋ ಒಂಥರ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಆ ಪೆಟ್ರೋಲಲ್ಲಿ. ಬಟ್ ಬೇರೆವೆಲ್ಲ ಈ ರೋಡು ಬೂದುಂಪ ಅಂದರೆ ಇದು ಬ್ಯಾಂಗ್ಳೂರ್ ಹೈವೇಗೆ ಕನೆಕ್ಟ್ ಆಗುತ್ತೆ. ಇದು ಒಳ್ಳೆ ಹೈವೇ ಅಪ್ ಟು ಬ್ಯಾಂಗ್ಳೂರು ತುಂಬ ಚೆನ್ನಾಗಿದೆ ರೂಟ್ ಇದು. ಈ ಹೈವೇದಲ್ಲೆಲ್ಲ ತುಂಬ ಚೆನ್ನಾಗಿ ರೈಡ್ ಮಾಡ್ಬೋದು, ಬೈಕ್ಸ್ ಆಯಿತು, ಕಾರ್ ಆಯಿತು. ಮೇ ಬಿ ಇಲ್ಲಿಂದ ಕಾಸನಕಿಂಡಿ ಒಂದು 10 ಕಿಲೋಮೀಟರ್ಸ್ ಇದೆ ಅಷ್ಟೇ. ಹೊಸಳ್ಳಿ ಅಂತ ಒಂದು ಕ್ರಾಸ್ ಬರುತ್ತೆ, ಆ ಕ್ರಾಸಿಂದ ರೈಟಿಗೆ ತೊಗೋಬೇಕು ನಾವು. ಕ್ಲೈಮೇಟ್ ಕೋಲ್ಡ್ ಆಗಿದೆ, ಒಂಥರ ಚೆನ್ನಾಗಿದೆ ಕೋಲ್ಡ್. ನಮ್ಮ ಗಂಗಾವತಿಯಿಂದ ಹೊಸಪೇಟೆಗೆ ಹೋಗ್ಬೇಕಂದ್ರೆ ಟೋಟಲ್ಲು 3 ಟೋಲ್ ಬರುತ್ತೆ, 3 ಟೋಲ್ಸ್. ಆಲ್ಮೋಸ್ಟು ಒಂದೊಂದು ಟೋಲಲ್ಲಿ ನೀವೇನಾದರೂ ಫಾಸ್ಟ್ ಆಗಿದ್ದರೆ ಕಡಿಮೆ ತಗೊಂತಾರೆ. ಫಾಸ್ಟಾಗಿ ಇಲ್ಲ ಅಂತಂದರೆ 1:2 ಚಾರ್ಜ್ ಮಾಡ್ತಾರೆ. ಮುಂಚೆ ಎಲ್ಲ ಇದೊಂದು ಬಿಸ್ನೆಸ್ಸೇ ಮಾಡ್ಕೊಂಡ್ಬಿಟ್ಟಿದ್ರು ಈ ಕಳ್ಳರು ಟೋಲವರು. ಜಸ್ಟ್ 50 ಕಿಲೋಮೀಟರ್, 40 to 45 ಕಿಲೋಮೀಟರ್ಸ್ಗೆ 3 toll pay ಮಾಡೋಕೆ ನಮ್ಮ ಗಂಗಾವತಿಯಿಂದ ಬರ್ಬೇಕಾದ್ರೆ ಹೊಸಪೇಟೆಗೆ. ಹೊಸಪೇಟೆ ಈ ಸೈಡೆಲ್ಲ ಬಂದರೆ ಕ್ಲೈಮೇಟ್ ತುಂಬಾ ಕೋಲ್ಡ್ ಥರ ಫೀಲ್ ಆಗುತ್ತೆ. ಎಸ್ಪೆಷಲಿ ಮಾರ್ನಿಂಗ್ ಟೈಮಲ್ಲಿ ನೇಚರ್ ಅಷ್ಟು ಚೆನ್ನಾಗಿದೆ. ಆ TB dam ಆಗಿರ್ಬೋದು, ಆ ಗ್ರೀನ್ರಿ ಆಗಿರ್ಬೋದು, ಯಾವಾಗಲೂ ಒಂದು ಸ್ವಲ್ಪ ಕೋಲ್ಡ್ ಜಾಸ್ತಿ ಇದೆ ನಮ್ಮೂರಿಗೆ ಕಂಪೇರ್ ಮಾಡಿದ್ರೆ. ಇದೊಂದು ಟೋಲು. ನಮ್ಮ ಗಂಗಾವತಿಯಿಂದ ಬೂದುಗುಂಪ ಬರ್ಬೇಕಾದ್ರೆ ಒಂದು ಟೋಲ್ ಬರುತ್ತೆ. ನೀವು ಹಿಂದ್ಗಡೆ ನೋಡಿರೋದು ಸೆಕೆಂಡ್ ಒನ್ನು, ಇದು ಥರ್ಡ್ ಒನ್ನು. ಈ ಟೋಲಿಗೆ ಏನು ದುಡ್ಡು ಕೊಡ್ತಾರೆ ನೋಡಿ, ಆ ದುಡ್ಡಲ್ಲಿ ಆರಾಮ್ಸೆ ಒಂದು ಬೈಕಿಗೆ ಪೆಟ್ರೋಲ್ ಹಾಕೊಂಡು ಹೊಸಪೇಟೆಗೆ ಹೋಗಿ ಬರ್ಬೋದು ರಿಟರ್ನ್, ಅಥವಾ ಬಸ್ಸಲ್ಲೂ ಈಸಿಯಾಗಿ ಹೋಗಿ ಬರ್ಬೋದು. ಇನ್ನು ಎಕ್ಸ್ಟ್ರಾ ದುಡ್ಡು ಉಳಿಯುತ್ತೆ. ಟೋಲಿಗೆ ಅಷ್ಟಕ್ಕೊಂದು ಚಾರ್ಜ್ ಮಾಡ್ತಾರೆ.
6.5 ಲಕ್ಷ.
ನೋಡಿ
ಏ ರೇಷನ್ ತರ ರೊಕ್ಕ ಇದ್ದ ಹಾಕಿ ಬಿಡ್ತಾರಲ್ಲ.
ಯಾವಾಗ ಫ್ರೀ ಇದ್ರೆ ನೋಡಿ ಬ್ರದರ್. ಇನ್ಸ್ಟಾಗ್ರಾಮ್ ಇದೆ ಬ್ರೋ? ಇನ್ಸ್ಟಾಗ್ರಾಮ್ ಇತ್ತಾ? ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅದಕ್ಕೆ ಇದು ಮಾಡ್ತೀವಂತ
ನಾನು
ಮಾಡಮ್ಮ.
ಹೆಸರು
ಇಲ್ಲೇ ಐತೆ ನೋಡಿ, ಅಲೋನ್ ರೈಡರ್ 650 ಅಂತ ಇರುತ್ತೆ.
ಇಂಗ್ಲೀಷ್ನಲ್ಲಿ
ಇದೇ ಪ್ಲೇಸು. ಈ ಪ್ಲೇಸ್ ಹೆಸರು ಕಾಸನಕಿಂಡಿ. ಕಾಸನಕಿಂಡಿ ಆ್ಯಕ್ಚುಲಿ ಬ್ಯಾಕ್ ವಾಟರ್ ಎಲ್ಲ ಬರುತ್ತೆ ಇಲ್ಲಿ. TB ಡ್ಯಾಮ್ದು ಬ್ಯಾಕ್ ವಾಟರ್ ಪ್ಲೇಸ್ ಇದು. ತುಂಬ ಲಾಂಗ್ ಬ್ಯಾಕ್ ನಾನು ಬಂದಿರೋದು ಇದು. ಯೂಶಲಿ ಮುಂಚೆ ಎಲ್ಲ ರೆಗ್ಯುಲರ್ ಆಗಿ ಬರ್ತಿದ್ವಿ ಈ ಪ್ಲೇಸಿಗೆಲ್ಲ. ಒಳ್ಳೆ ಪೀಸ್ಫುಲ್ ಪ್ಲೇಸ್ ಇವೆಲ್ಲ. ಎಷ್ಟ್ ಚೆನ್ನಾಗಿದೆ ನೋಡಿ ವ್ಯೂ ಎಲ್ಲ. ನಾರ್ಮಲ್ ಟೈಮಲ್ಲಿ ಇಲ್ಲೆಲ್ಲ ತುಂಬ ನೀರೆಲ್ಲ ಇರ್ತಾ ಇಲ್ಲಿ. ಅಪ್ಪಿ ತಪ್ಪಿ ಗಾಡಿ ಏನಾದ್ರು ಇಲ್ಲಿ ಸಿಗೇ ಬಿದ್ರ ನನ್ನ ಗಾಡಿ ಎತ್ತಲಿಕ್ಕೆ ಬರಲ್ಲ. ಇಲ್ಲಿ ಗಾಡಿ ಸಿಗೇ ಬಿಡ್ಲಿಲ್ಲ ಅಂದ್ರೆ ಸಾಕು. ಮಳೆ ಏನು ಬಂದಿಲ್ಲ, ಲ್ಯಾಂಡ್ ಎಲ್ಲ ತುಂಬಾ ಡ್ರೈ ಇದೆ. ಅಲ್ಲೇ ಸ್ವಲ್ಪ ಇಲ್ಲಿ ಸ್ವಲ್ಪ ವೆಟ್ಟಿರುತ್ತೆ, ನೋಡ್ಕೊಂಡು ಹೊಡಿಬೇಕಷ್ಟೇ. ಬೈಕ್ ತುಂಬಾ ಓವರ್ ವೇಟ್ ಆಗಿರೋದ್ರಿಂದ ಕೆಸರಲ್ಲಿ ಎಲ್ಲಾದ್ರೂ ಗಾಡಿ ಹೋಯ್ತಂತಂದ್ರೆ ಹಿಂದೆ ತೆಗಿಲಿಕ್ಕಾಗಲ್ಲ ಗಾಡಿ, ಅಷ್ಟೊಂದು ವೇಟ್ ಇದೆ ಗಾಡಿ. ಈ ರೋಡಲ್ಲೆಲ್ಲ ಎಕ್ಸ್ಪೋಸ್ ತಗೊಂಡ್ರ ತುಂಬಾ ಚೆನ್ನಾಗಿ ರೈಡ್ನ ಎಂಜಾಯ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಫೀಲ್ ಕೊಡುತ್ತೆ. ಪ್ಲೇಸ್ ಒಂಥರ ಮೆಮೊರಿ ಇದು.
ಕ್ಲೈಮೇಟ್ ಚೆನ್ನಾಗಿದೆ ಇಲ್ಲೆಲ್ಲ, ತುಂಬ ಕೋಲ್ಡ್ ಆಗಿದೆ ಕ್ಲೈಮೇಟ್ ಎಲ್ಲ. ಹೆಂಗಿಂದ ಬಂದು ಹೆಂಗಿಂದ ಹೋಗಿ ಹಂಗಿಂದ ಹೋಗ್ಬೇಕು, ಹಂಗೋದ್ರೆ ಹಿಂಗೆ ಹೋಗುತ್ತೆ ನೋಡಿ. ಜಾಗ ಇಲ್ಲ ಅಂದ್ರೆ ಹೋಗಲಿಲ್ಲ. ಮೋಸ್ಟ್ ಹೋಗುತ್ತೇನೆ ನೋಡೋಣ. ಏ ಮಚ್ಚೆ ಬಾರ ಮಚ್ಚೆ. ಇಲ್ಲ ಅನ್ಕೋತೀನಿ ಮೋಸ್ಟ್ ಪ್ರಾಬಬ್ಲಿ. ಬಿಸಿದ್ರೆ ಏನು ಮಾಡಕ್ ಬರಲ್ಲ. ಶಿವ ಅಂತ ಹೊಡಿತಿರೋದೆ. ಸಾಕು ಬಿಡು ಮಚ್ಚಿ ನಮಗೆ. ಡ್ಯಾಮ್ನಿಂದ ಏನಾದ್ರು ನೀರು ಬಿಟ್ರೆ ಇಲ್ಲಿಗೆ ಇದೆಲ್ಲ ಫುಲ್ಲು ನೀರಲ್ಲೇ ಇರುತ್ತೆ. ಅಪ್ ಟು ಅಲ್ಲಿ ಎಂಟ್ರೆನ್ಸ್ವರೆಗೂ ನಿಮಗೆ ನೀರು ಬರುತ್ತೆ. ಹಾಗಾಗಿ ಯಾರನ್ನೂ ಅಲೋ ಮಾಡಲ್ಲ ಆ ಟೈಮಲ್ಲಿ. ಒಂದೊಂದು ಸಾರಿ ಅರ್ಲಿ ಮಾರ್ನಿಂಗ್ ಬಂದಿರ್ತೀವಿ ನಾವು ಇಲ್ಲಿ ವಿಂಟರ್ ಸೀಸನಲ್ಲಿ, ಫುಲ್ ಫಾಗ್ ಇರುತ್ತೆ, ಫುಲ್ಲು ಗ್ರಾಸ್ ಮೇಲೆಲ್ಲ ಇಬ್ಬನಿ ಕೂತ್ಕೊಂಡಿರುತ್ತೆ ಗ್ರಾಸ್ ಮೇಲೆ, ಅಷ್ಟು ಚೆನ್ನಾಗಿರುತ್ತೆ ಇದೆಲ್ಲ. ಇದೆಲ್ಲ ನೋಡ್ಬೋದು ನೀವು, ಇವೆಲ್ಲ ಈ ಥರ ಇದೆ ನೋಡಿ. ತುಂಬ ಸೈಲೆಂಟ್ ಆಗಿರುತ್ತೆ ಪ್ಲೇಸ್ ಇದು. ಈ ಪ್ಲೇಸಲ್ಲಿ ಸೌಂಡ್ ಕೇಳೋದು ಮಾತ್ರ ಬರ್ಡ್ಸಿಂದ ಒಂದೇ. ಬರ್ಡ್ ಸೌಂಡ್ ಬಿಟ್ಟರೆ ಮತ್ತೆ ಯಾವುದು ಸೌಂಡ್ ಕೇಳಲ್ಲ ನಿಮಗೆ, ಅಷ್ಟು ಪೀಸ್ಫುಲ್ ಆಗಿರುತ್ತೆ ಇಲ್ಲಿ ಪ್ಲೇಸು. ಬಟ್ ಏನಂದರೆ ಜಾಗ ನೆನ್ಪಿಟ್ಕೋಬೇಕಷ್ಟೇ, ಡೈರೆಕ್ಟಾಗಿ ಹೋಗ್ಲಿಕ್ಕೆ ದಾರಿ ಗೊತ್ತಾಗಲ್ಲ ಒಂದೊಂದು ಸಾರಿ. ಆಮೇಲೆ ಇಲ್ಲೆಲ್ಲ ಮುಂಚೆ ಎಲ್ಲ ಸಿಗ್ನಲ್ಸ್ ಎಲ್ಲ ಇದ್ದಿಲ್ಲ, ಯಾವ ಫೋನ್ದು ಸಿಗ್ನಲ್ಸ್ ಇರ್ತಿದ್ದಿಲ್ಲ. ಇತ್ತೀಚೆಗೆ ಸಿಗ್ನಲ್ಸ್ ಎಲ್ಲ ಡೆವಲಪ್ ಮಾಡಿದ್ದಾನೆ ಇವನು, ನೆಟ್ವರ್ಕ್ ಎಲ್ಲ ಬರ್ತಾ. ಆದರೆ ಇನ್ನೂ ಕೆಲವೊಂದು ಸಿಗ್ನಲ್ಸ್ ಎಲ್ಲ ಬರಲ್ಲ, ಬೇರೆ ಸಿಗ್ನಲ್ಸ್ ಎಲ್ಲ ಬರುತ್ತೆ. ದಾರಿ ತಪ್ಸ್ಕೊಂಡ್ರೆ ಮಾತ್ರ ಕಷ್ಟ, ಯಾಕಂದರೆ ಯಾವ್ದು ಎಂಟ್ರೆನ್ಸ್ ಯಾವ್ದು ಎಕ್ಸಿಟ್ ಅಂತ ಗೊತ್ತಾಗಲ್ಲ, ಆ ಥರ ಇರುತ್ತೆ ರೂಟ್ ಇದು. ಇಲ್ಲೆಲ್ಲ ಮಳೆಗಾಲ ಚಳಿಗಾಲದಲ್ಲಿ ಭಾರಿ ಚೆನ್ನಾಗಿರುತ್ತೆ ಪ್ಲೇಸ್ ಇದೆಲ್ಲ, ಫುಲ್ ಗ್ರೀನ್ರಿ ಇರುತ್ತೆ. ನೀರು ಬಿಟ್ಟಾಗ ಮಾತ್ರ ಬಿಡಲ್ಲ, ಉಳಿದಿರೋ ಟೈಮಲ್ಲೆಲ್ಲ ಆಲ್ಮೋಸ್ಟ್ ಇದು ಓಪನ್ ಇರುತ್ತೆ ಪ್ಲೇಸ್ ಇದು.
ಗಂಗಾವತಿ ತುಂಬ ಹತ್ರ, ಹಾರ್ಡ್ಲಿ 40 ಮಿನಿಟ್ಸಲ್ಲಿ ನಾನಿದ್ದೆ ಇಲ್ಲಿ. ಅಲ್ಲಿಂದ ಇಲ್ಲಿಗೆ ಒಂದು 40 ಮಿನಿಟ್ಸಲ್ಲಿ ಇರ್ಬೋದು ಇಲ್ಲಿ. ರೋಡ್ ತುಂಬ ಚೆನ್ನಾಗಿದೆ. ಫೋಟೋ ಶೂಟ್ಸ್ ಎಲ್ಲ ಭಾರಿ ಚೆನ್ನಾಗಿ ಬರ್ತದೆ ಈ ಲೊಕೇಶನ್ಸಲ್ಲಿ. ಯಾರಾದರೂ ಒಬ್ಬರೇ ಬರಬಾರ್ದು, ಯಾರಾದರೂ ಜೊತೆಗೆ ಫ್ರೆಂಡ್ಸ್ನ ಯಾರನ್ನ ಕರ್ಕೊಂಬಂದ್ರೆ ಫೋಟೋ ಶೂಟ್ಸ್ ಎಲ್ಲ ಭಾರಿ ಮಾಡ್ಬೋದು. ರೆಗ್ಯುಲರಾಗಿ ನಮ್ಮ ಫ್ರೆಂಡ್ಸು ಬೈಕ್ ಫೋಟೋ ಶೂಟ್ಸ್ ಎಲ್ಲ ಇಲ್ಲೇ ಮಾಡಿರೋದು ನಾವೆಲ್ಲ. ತುಂಬ ಚೆನ್ನಾಗಿ ಬರ್ತವೆ ಫೋಟೋಸ್ ಎಲ್ಲ ಇಲ್ಲೆಲ್ಲ, ಅಷ್ಟು ಚೆನ್ನಾಗಿದೆ ಸೀನ್ರಿ. ಲಾಸ್ಟ್ ಟೈಮ್ ಅಂತಂತಂದರೆ ಇದೇ ಬೈಕ್ ತೊಗೊಂಬಂದಿದ್ದೆ ಲಾಸ್ಟ್ ಟೈಮು, ಬಟ್ ಈ ಥರ ಮಾಡ್ಸೆಲ್ಲ ಇದ್ದಿಲ್ಲ. ಹೊಸ ಬೈಕ್ ತೊಗೊಂಡು ಬಂದಿದ್ದೆ ಲಾಸ್ಟ್ ಟೈಮ್ ನಾನಿಲ್ಲಿ. ಅದಾದ ನಂತರ ಇವತ್ತೇ ಬರ್ತಿರೋದು. ತುಂಬ ಲಾಂಗ್ ಗ್ಯಾಪ್ ಆದ ನಂತರ ಬರ್ತಿರೋದು ಇಲ್ಲಿಗೆ. ರೀಸೆಂಟಾಗಿ ಬಂದಿದ್ದೆ ಒಂದ್ಸಾರಿ, ಬಟ್ ಇಲ್ಲೆಲ್ಲ ಬ್ಯಾಕ್ ವಾಟರ್ದು ವಾಟರೆಲ್ಲ ಇತ್ತು ಇಲ್ಲಿ, ಡ್ಯಾಮ್ದು ನೀರೆಲ್ಲ ಬಿಟ್ಟಿದ್ರು, ಹಾಗಾಗಿ ಒಳಗಡೆ ಬರೋಕ್ಕಾಗಲಿಲ್ಲ. ನೀವು ಆಲ್ಮೋಸ್ಟ್ ನೀರಿಲ್ಲದಾಗ ಬಂದರೆ ತುಂಬ ಚೆನ್ನಾಗಿರುತ್ತೆ. ಹೋಲಿ ಶಿಟ್, ಈ ಥರ ಇದೆ ನೋಡಿ ಬ್ರೋ, ಫ್ರೆಂಡ್ಸ್ ಎಲ್ಲ, ಫ್ರೆಂಡ್ಸ್ ಪ್ಲೇಸೆಲ್ಲ ಈ ಥರ ಇದೆ. ಇದು ಒಳ್ಳೆ ಜಾಗ. ಈ exhaust thumb sound and grunt ಏನಿದೆ ನೋಡಿ, ಭಾರಿ ಚೆನ್ನಾಗಿದೆ. Red roast Stellar Pro starting ಹಾಕಿದಾಗ ಈ ಥರ ಇದ್ದಿಲ್ಲ ಬೀಟ್ಸ್ ಇದು. ಬರ್ತಾ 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 ಎಕ್ಸಾಸ್ಟ್ ಸೆಟ್ ಆಗ್ಬಿಟ್ಟಿದೆ ಅದಕ್ಕೆ. ಸೌಂಡು ಎಕ್ಸಲೆಂಟ್ ಹೊಡಿತೆ ಹೈವೇದಲ್ಲಿ. ಪಾಪ್ ಅಪ್ ರಿವ್ಯೂ ಮಾಡಿದ್ರೆ ಮಾತ್ರ ಕ್ಲಾಸ್ ಬರುತ್ತೆ ಸೌಂಡು. ಆಲ್ಮೋಸ್ಟ್ ಎಕ್ಸಾಸ್ಟಿಗೆ ಎಲ್ಲರೂ ಭಾಳ ಸೌಂಡು. ಈ ಕರ್ವು ತುಂಬ ಚೆನ್ನಾಗಿದೆ, ನನ್ನ ಫೇವ್ರೇಟ್ ಕರ್ವ್ ಇದು. ಅದ್ ಮುಂಚೆ ಡ್ಯೂಕ್ 390 ಇತ್ತು, ಆ ಟೈಮಲ್ಲಿ ಬಾನ ಕೊಡ್ತಿದ್ದೆ ಕಾರ್ನರ್ಲ. ಮಜಾ ಗಾಡಿ ಸ್ಕಿಲ್ಸ್ ಇರ್ಬೇಕು ಅಷ್ಟೇ ಕಾರ್ನರಿಂಗ್ ಎಲ್ಲ ಹೊಡಿಲಿಕ್ಕೆ. ಸುಮ್ಮನೆ ಬೈಕ್ ಇದೆ ಅಂತಂದು ಹೇಗ್ ಬೇಕಾಗಿ ಹೊಡಿಬಾರ್ದು, ಸ್ಕಿಲ್ಸ್ ಮ್ಯಾಟರ್ ಆಗುತ್ತೆ.
ರೋಡ್ ಈ ಥರ ಮಾಡ್ತಾರ, ಲೈಫ್ ಎಲ್ಲ ಕಷ್ಟ. ರೋಡ್ ಕನ್ಸ್ಟ್ರಕ್ಷನ್ಸ್ ಇದ್ದಾಗ ಪಬ್ಲಿಕ್ ಎಲ್ಲ ಕೋಪ್ರೇಟ್ ಮಾಡಬೇಕು ಗೌರ್ಮೆಂಟ್ ಜೊತೆ. ಸುಮ್ಮನೆ ಅವಸರ ಮಾಡಿ ತುಂಬ ಫಾಸ್ಟಾಗಿ ಹೋಗ್ತಾ ಆ ಥರ ಮಾಡಿದಾಗ ಆಕ್ಸಿಡೆಂಟ್ಸ್ ಆಗೋದು. ಮಹೇಂದ್ರ ಎಲ್ಲಿ ಹೊಂಟೆ ಮಚ್ಚಿ? ನಾನು ಕೊಪ್ಪಳ ಹೊಂಟೆ ನಾನು ಮತ್ತೆ ಬೈ ಮಿಸ್ಟೇಕ್. ಹಣೆ ಬರ ಎಷ್ಟಾಯ್ತು ನೋಡಿ. All boys from Vidyaniketan colleges. ಯಾವಾಗಲಾದ್ರೂ ಬೇಜಾರಾದಾಗ just ಒಂದು ರೈಡ್ ಹೋಗಿ ಬಂದ್ರೆ ಫುಲ್ ಒಂಥರ ರಿಲ್ಯಾಕ್ಸೇಷನ್. ಬೇಜಾರಾದ್ರೂ ಬೈಕ್ ರೈಡ್ ಮಾಡಬೇಕು, ಖುಷಿ ಆದರೂ ಬೈಕ್ ರೈಡ್ ಮಾಡಬೇಕು. ಲೈಫ್ ರನ್ ಆಗ್ಬೇಕಂದ್ರೆ ಬೈಕ್ ರೈಡ್ ಮಾಡ್ಬೇಕು. ಬಟ್ ಏನಂದ್ರೆ ಪ್ರತಿಯೊಬ್ಬರೂ ರೈಡರ್ ಇದ್ದಾಗ, ಬಟ್ ಪರ್ಪೋಸ್ ಏನಿದೆ ನೋಡಿ ರೈಡಿಂಗ್ದು, ಅದು ಪರ್ಸನ್ ಟು ಪರ್ಸನ್ ಡಿಫ್ರೆಂಟ್ ಆಗಿರುತ್ತೆ. ಪ್ರತಿಯೊಬ್ಬರು ಜೀವನದಲ್ಲಿ ಅವ್ರವ್ರ ರೈಡರ್ಸ್ ಇದ್ದಾಗೆ, ಬಟ್ ಪರ್ಪೋಸ್ ಮಾತ್ರ ಡಿಫ್ರೆಂಟ್ ಇರುತ್ತೆ ಅಷ್ಟೇ.
ಲಾ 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 ಲಾ. ಯಾರಿಗಾದ್ರೂ ನನ್ನ ಈ ವಿಡಿಯೋ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು JP the biker. Self promotion ಮಾಡ್ಕೋಬೇಕು ಇದಕ್ಕೆ. ನಾನೇನು ದೊಡ್ಡ ಸೆಲೆಬ್ರಿಟಿ ಏನಲ್ಲ, ಎಲ್ಲರೂ ಸರ್ಚ್ ಮಾಡಿ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ. ಸೆಲ್ಫ್ ಪ್ರಮೋಷನ್ ಮಾಡ್ಕೊಂಡು ಒಂದು ಸ್ವಲ್ಪ ಡೆವಲಪ್ ಆಗ್ಬೇಕು ಅಷ್ಟೇ. ಯಾರಿಗಾದ್ರೂ ಹಾರ್ಡ್ ಕೋರ್ ಬೈಕರ್ ಇದ್ರೆ ನಾನು ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ. ಬೈಕ್ ಬಗ್ಗೆ ಪ್ಯಾಷನ್ ಇರಬೇಕು, ಬೈಕ್ ಬಗ್ಗೆ ಲವ್ ಇರಬೇಕು. ಓಕೆ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನೆಕ್ಸ್ಟ್ ರೈಡ್ ಪ್ಲ್ಯಾನ್ ಮಾಡಿಕೊಂಡು ಹೊರೋಣಂತೆ. ಯಾರಿಗಾದ್ರೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಟ್ರೈ ಮಾಡಿ.